Audio Jungle.
ಇವತ್ತು ಏನು ರಾಂಪ ಬರಲಿಲ್ಲ. ಎಡ್ಡೆ ಮುಂಚೆ ತೆಗಿಲಿಕ್ಕೆ ಹೇಳಿತ್ತು, ಬರಲೇ ಇಲ್ಲ. ಛೆ, ತುಂಬ ಎಡ್ಡೆ ಮುಂಚಿತ್ತು, ಎಲ್ಲ ಹಕ್ಕಿಗಳು ತಿಂತದೆ, ಹಣ್ಣಾಗಿದೆ. ಹಾಂ, ಅವನಿಗೆ ಕರೆದದ್ದು, ಅವನು ಬರಲೇ ಇಲ್ಲ.
ನೀನೇನು ಒಬ್ಬಳೇ ಮಾತಾಡ್ತಾ ಇದ್ದೀ?
ರಾಂಪನನ್ನು ಎಡ್ಡೆ ಮುಂಚೆ ತೆಗಿಲಿಕ್ಕೆ ಕರೆದದ್ದು, ಅವನು ಬರಲೇ ಇಲ್ಲ. ಎಲ್ಲ ಹಣ್ಣಾಗಿ ಬೀಳ್ತದೆ.
ಆ ರಾಂಪನ ವಿಷಯ ಎಂತ? ಅವನು ಇಲ್ಲಿ ಕರೆದ್ರೆ ಬೇರೆ ಎಲ್ಲಿಯಾದ್ರೂ ಹೋಗಿ ಕೆಲಸ ಮಾಡ್ತಾನೆ. ಅವನಿಗೆ ನೆನಪಿನ ಶಕ್ತಿ ಇಲ್ವೇನ? ನೀನು ಹೇಳಿದ್ದು ಅವನಿಗೆ ಅರ್ಥ ಆಗ್ಲಿಲ್ವೇನ?
ಎಂತ ಸ್ವಲ್ಪ ತೆಗೆದು ಕೊಟ್ಟಿದ್ದಾನೆ, ನಾಳೆ ಬರ್ತೇನಂತ ಇನ್ನೂ ಸಹ ಬರ್ಲಿಲ್ಲ ಅವನು.
ನೀನು ಅವನಿಗೆ ಕಾದ್ರೆ ಆಗ್ತದ? ನೀನು ಸ್ವಲ್ಪ ಇಲ್ಲಿ ಮೇಲೆ ಎತ್ತಿ ಇಡು, ನಾನು ಸ್ವಲ್ಪ ಕ್ಲೀನ್ ಮಾಡ್ತೇನೆ. ಇವತ್ತಿನ ಅವನು ಬರುದಿಲ್ಲ.
ಎಂತ ಮಾಡುದು ಈಗ?
ನಮಗೇನೆ ಕ್ಲೀನ್ ಮಾಡುವ.
ಅಲ್ಲಿ ಕೊಯ್ಲಿಕ್ಕಿತ್ತು.
ಎಷ್ಟು ಈ ಸಲ ಒಂದು ಕ್ವಿಂಟಲ್ ಸಿಗ್ತದ?
ಕೊಯ್ದ್ರೆ ಸಿಗ್ಬಹುದು, ಕೊಯ್ಲಿಕ್ಕೆ ಉಂಟಲ್ಲ.
ಅಲ್ಲ, ನಿನಗೆಲ್ಲ ಅರ್ಜೆಂಟ್ ಆಗಬೇಕು, ನಾಳೆ ನೋಡುವ.
ಏನು ಮಾಡುದು ಮತ್ತೆ? ಶ್ಯೆ.
ಮೀನಿನವನು ಬರಲಿಲ್ಲ ಇವತ್ತು.
ಮೀನಿದವನು ಬಂದು ಹೋದ, ತಕೊಳ್ಳಿಲ್ಲ ಮೀನು. ಬೇಕಿತ್ತ ಮೀನು?
ನಿನ್ನೆದು ಮುರು ಉಂಟಲ್ಲ ಸಂತೆಯಿಂದ ತಂದದ್ದು, ಅದೊಂದು ಮಸಾಲ ಫ್ರೈ ಏನಾದರೂ ಮಾಡು.
ಹಾ, ಅದು ಮಾಡುವಲ್ಲ.
ಹೌದು. ಏನು ಓದ್ತಾ ಇದ್ದಿ ನೀನು?
ಸ್ವಲ್ಪ ಪುಸ್ತಕ ಓದುವ ಅಂತ ಮೊನ್ನೆ ಬಂದಿದೆ ಪುಸ್ತಕ, ಮುಟ್ಟಿ ನೋಡ್ಲಿಲ್ಲ.
ನನಗೆ ಕಣ್ಣು ಕಾಣುದೇ ಇಲ್ಲ ಬಾಬಾ.
ಅದೇ ಇದು ಓದ್ತಾ ಇರ್ಬೇಕು, ನಿಮ್ಗೆ ಕಾಣುದಿಲ್ವಾ?
ಏನಜ್ಜಿ?
ಸಣ್ಣ ಅಕ್ಷರ ಎಲ್ಲ ಕಾಣುದಿಲ್ಲ.
ಏನಜ್ಜಿ, ಹುಷಾರಿಲ್ಲ?
ಇಲ್ಲಪ್ಪ.
ಹಾ, ಬಂದ ನೋಡಿ. ಈಗಲ್ಲ ಹೇಳಿದ್ದು ನೀವು ಮಗ ಇಲ್ವಾ ಅಂತ.
ಏನಾಗಿದೆ?
ಅಲ್ಲ, ರಾಂಪನಿಗೆ ಕರೆದು ಎಷ್ಟು ದಿನ ಆಯ್ತಾ? ಒಂದು ಕರಿಮೆಣಸು ಕೊಯ್ಲಿಕ್ಕೆ ಅಂತ ಹೇಳಿದಲ್ಲ.
ಅವ ಇವತ್ತು ರಜೆ ಅಂತ ಹೇಳಿದ ನನ್ನ ಹತ್ರ, ಅಲ್ಲಿ ಸಿಕ್ಕಿದ್ದ ಅಂಗಡಿ ಹತ್ರ.
ಯಾವಾಗ?
ಆಗ ಬೆಳಿಗ್ಗೆ.
ನಾನು ಎಷ್ಟು ಕಾಯಿ ಕೇಳಿ
ಇವಳಿಗೆ ನಿನ್ನೆ ಬರ್ತೇನಂತ ಹೇಳಿ ಹೋದದ್ದು ಅವನು.
ಅವ ಯಾವಾಗ ಸಹ ಮಂಗ ಮಾಡ್ತಾನೆ.
ಅವನಿಗೆ ಕುಡ್ದು ಟೈಟ್ ಆಗೆಲ್ಲ ಬಿದ್ದಿದ್ದಾನೆ.
ಅವನು 90 ಹಾಕಿದಾನಂತ.
ಅವನಿಗೊಂದು ಕೆಲಸ ಮಾಡುವ, ನಾನು ಬೆಳಿಗ್ಗೆ ಅಲ್ಲಿ ಹೋಗ್ತೇನೆ ಸಿದ್ದಕಟ್ಟೆಗೆ, ಅಲ್ಲಿ ಸಿಗ್ತಾನೆ ಬೆಳಿಗ್ಗೆ, ಅಲ್ಲಿಂದ ಕರ್ಕೊಂಡು ಬರ್ತೇನೆ ಇಲ್ಲಿಗೆ.
ಹ್ಮ್.
ಅವನು ಇವತ್ತು ಬರ್ತೇನೆ ಅಂತ ಹೇಳಿ ಮೋಸ ಮಾಡಿದಲ್ಲ.
ಇದನ್ನು ಇನ್ನು ಬಿಸಿಲಿಗೆ ಒಣಗ್ಲಿಕ್ಕೆ ಹಾಕು ನೀನು, ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ.
ಹೊರಗೆ ಹಾಕ್ಬೇಕಾ?
ಹೌದು, ನೀನು ಇಲ್ಲಿ ಬಾ, ನಿನ್ನಲ್ಲಿ ಒಂದು ವಿಷಯ ಮಾತಾಡ್ಲಿಕ್ಕೆ ಉಂಟು. ಈಗ ಇರುವ ಬೋರಲ್ಲಿ ನೀರಿಲ್ಲಲ್ಲ, ಅಲ್ಲಿ ಕೆಳಗೆ ಬೋರ್ ತೆಗಿದೊಂದು ಪಾಯಿಂಟ್ ತೋರಿಸಿದೆ ಅಲ್ಲ, ಬೋರ್ ತೆಗೆದಿಲ್ಲ ಅಲ್ಲಿ.
ಹೌದು, ಬರುವಾರ ತೆಗಿಲಿಕ್ಕೆ ಉಂಟು, ತೆಗುವ.
ತೋಟದಲ್ಲಿ ಏನು ನೀರಿಲ್ಲಲ್ಲ, ನೀರಿಗೆ ಏನಾದರೂ ವ್ಯವಸ್ಥೆ ಆಗಲೇಬೇಕು.
ಏನಿಲ್ಲ, ಮಾಡುವ ಬರುವಾರಲ್ಲಿ.
ಅಮ್ಮ ಹೇಳ್ತಿದ್ರು ಲೋನ್ ಮಾಡ್ತಾಳಂತ. ಲೋನ್ ಮಾಡುದು ಬೇಡ, ನಾನು ಎಷ್ಟಾಗ್ತದೆ ಹೇಳು, ನಾನು ಕೊಡ್ತೇನೆ.
1.5 ಲಕ್ಷ ಆಗ್ಬೋದು,
ಇರಲಿ ಮಾಡುವ, ಯಾಕಂದ್ರೆ ನೀರು ಮುಖ್ಯ ಅಲ್ಲ ತೋಟಕ್ಕೆ.
ಒಂದು 2 ಲಕ್ಷ ಬೇಕಾಗ್ತದೆ ಪಂಪ್ ಎಲ್ಲ ಸೇರಿ.
ಹೌದು, ಅರ್ಧ ಇಂಚು ಕೂಡ ಇಲ್ಲ ಮುಂಚೆದು ಬೋರಲ್ಲೆಲ್ಲ.
ಏನಿಲ್ಲ, ನೀರು ಸ್ವಲ್ಪ ಇರೋದು.
ನೀನು ಅವನನ್ನು ನಾಳೆ ಕರಿ, ನಾಳೆ ಪಾಯಿಂಟ್ ನೋಡಿ ನೋಡುವ.
ಆಯ್ತಮ್ಮ, ನೀವೆಲ್ಲಿ ಹೋಗ್ತೀರಿ?
ನಾನು ಬರ್ತೇನೆ ಈಗ.
ಏನಮ್ಮ?
ಏನಿಲ್ಲ, ಒಳ್ಳೇದುಂಟಲ್ಲ ಇದು ಚಾಕ್ಲೇಟ್.
ಟೇಸ್ಟ್ ಇತ್ತು. ತೆಂಗಿನಕಾಯಿ ಇದು ಅಂತ. ಈಗನೇ ಒಂದು ಚಾಕ್ಲೇಟ್ ಉಂಟು ಬೌಂಟಿ ಅಂತ, ಅದು ತೆಂಗಿನ ಗೊತ್ತುಂಟಾ? ಫಾರಿನ್ದು.
ಅದು ತೆಂಗಿನಕಾಯಿ ನೀಲಿ ಮತ್ತು ಬಿಳಿ ಕವರಲ್ಲಿ.
ಬೌಂಟಿ ಚಾಕ್ಲೇಟ್. ನನ್ನ ಮಗನಿಗೆ ಭಾರಿ ಇಷ್ಟ ಅದು. ಅದು ತೆಂಗಿನಕಾಯಿ. ಏನು ಮಗ?
ಅಜ್ಜಿ, ಅದು ಎಡ್ಡೆ ಮುಂಚೆ ಒಣಗಿಸಿಲಿಕ್ಕೆ ಹಾಕ್ಬೇಕಲ್ಲ?
ಹಾಕಿ ಬಂದೆ ಅಲ್ಲ.
ಇಲ್ಲಿ ಉಂಟಲ್ಲ, ಹಾಕ್ಬೇಕಲ್ಲ?
ಸ್ವಲ್ಪ ಅದು ಇಟ್ಟಿದ್ದೇನೆ, ಅದು ತೆಗಿಲಿಕ್ಕುಂಟು, ಬಿಡಿಸಿದ್ದು ಹಾಕಿ ಬಂದೆ.
ಹೌದು, ಈಗ ಸಂಜೆ ಈಗ ಕತ್ತಲೆ ಆಗ್ತದೆ, ಇನ್ನೀಗ ಮಧ್ಯಾಹ್ನ.
ಅದು ತುಂಬಾ ಕೆಲಸ ಉಂಟು ಅದ್ರಲ್ಲಿ ಈಗ. ಅದು ಆಗುದಿಲ್ಲ.
ಹೌದಾ?
ಈ ಸಲ ಎಡ್ಡೆ ಮುಂಚಿದ ಹಣ ಎಲ್ಲ ತೆಗಿಬೇಡ, ಯಾಕೆಂದ್ರೆ ಬೋರ್ ಒಂದು ಹೊಸತು ಬೋರ್ ತೆಗೆದು ಬೇಡವಾ?
ಅದು ಎಡ್ಡೆ ಮುಂಚೆ ಹಣದಲ್ಲಿ ಸಾಕಾಗ್ತದ ಬೋರ್ ತೆಗಿಲಿಕ್ಕೆ?
ಅಲ್ಲ, ಸ್ವಲ್ಪ ಹಣ ನಾನು ಕೊಡ್ತೇನೆ, ಯಾಕೆಂದ್ರೆ ಬೋರ್ ತೆಗಿಬೇಕಾದ್ರೆ.
ನಾನು ಎಣಿಸಿದ್ದು ಲೋನ್ ಮಾಡುವ, ಲೋನ್ ಮಾಡಿ ಒಂದು ಬೋರ್ ತೆಗೆಯುವ ಅಂತ ಹೇಳುದು ಮಗನ ಹತ್ರ.
ಬೋರಿಗೆ ಲೋನ್ ಮಾಡುದು ಬೇಡ, ಬಾರಿ ಕಷ್ಟ ಆಗ್ತದೆ.
ಇಲ್ಲ, ಈಗ ಲೋನ್ ಮಾಡ್ಬೇಕಾಗ್ತದೆ ಈಗ ಬೋರಿಗೆ.
ನನ್ನ ಹಳತ್ತು ಸ್ವಲ್ಪ ಬಂಗಾರ ಉಂಟಲ್ಲ, ಎಲ್ಲ ಮಾರಿ ನಮಗೆ 1.5 ಲಕ್ಷದಲ್ಲಿ.
ಏನಂದ್ರೆ
ಬೇಡಮ್ಮ, ಬಂಗಾರ ಎಲ್ಲ ಮಾರೋದು ಬೇಡ.
ಈಗ ಅರ್ಜೆಂಟಿಗೆ ಆಗ್ಬೇಕಲ್ಲ, ಲೋನ್ ಮಾಡಿದ್ರೆ ಕಟ್ಟುದು ಯಾರು? ಕಷ್ಟ ಆಗ್ತದೆ ನಿಮಗೆ. ಅದು ಬಿಟ್ಟು ನೀವು ಸರಿಕಟ್ಟು ಕೆಲಸ ಇಲ್ಲ, ಇವನು ತೋಟದಲ್ಲೇ ಇರ್ತಾನೆ, ನಿಮಗೆ ಉತ್ಪತ್ತಿ ಇಲ್ಲಲ್ಲ.
ಈಗ ಬೋರಿಗೆ ಒಬ್ಬ ಪಾಯಿಂಟ್ ತೋರಿಸ್ಲಿಕ್ಕೆ ಬರ್ತಾನೆ ಅಂತ ಹೇಳಿದ್ದಾನೆ.
ಇವತ್ತು ಬರ್ತಾನ?
ಹಾ, ಈಗ ಬರ್ತಾನೆ ಈಗ.
ಹೌದಾ?
ಹೌದು.
ಎಲ್ಲಿ ಅವನು?
ಇಲ್ಲಿ ಅವನೇ, ಊರಿದವ ನಮ್ದು.
ಹೇಳಿದನಾ?
ಹೇಳಿದಾನೆ, ಈಗ ಬರ್ತಾನೆ ಅಂತ ಫೋನ್ ಮಾಡಿ. ಮತ್ತೆ ಬರ್ತೀರಲ್ಲ ಈಗ?
ಬಂದ ಮೇಲೆ ಹೋಗುವ.
ಹೌದು, ಅವರಿಗೆಲ್ಲ ಊಟ ಎಲ್ಲ ಮಾಡಿ ಎಲ್ಲ ಇಡೀರಿ.
ಊಟ ಕೊಡ್ಲಿಕ್ಕೆ ಉಂಟಾ?
ಹೌದು.
ಪದಾರ್ಥ?
ಪದಾರ್ಥ ಈಗ ಪೇಟೆಗೆ ಹೋಗಿ ಬರ್ತೇನೆ.
ಏನಾದ್ರು ಮೀನು.
ಎಂತ ತರಬೇಕು? ಮೀನಾ?
ಹಾ.
ಚಿಕನ್ ತರುವ.
ಚಿಕನಾ?
ಹೌದು.
ಚಿಕನ್ ಎಂತ ಮಾಡೋದು? ಸುಕ್ಕ ಮಾಡೋದ, ಪುಳಿ ಮುಂಚೆ?
ಚಿಕನ್ ಕರಿ ಮಾಡಿದ್ರೆ ಆಯ್ತು.
ಕರಿಯಾ?
ಹೌದು.
ಊಟಕ್ಕೆ ಇದ್ದಾರೆ ಅಂತ ಹೇಳಿದ್ರಲ್ಲ?
ಇಬ್ಬರು ಇದ್ದಾರೆ.
ಇಬ್ಬರಿದ್ದಾರಾ?
ಹೌದು. ಮತ್ತೆ ಈಗ ರಾಂಪನಿಗೆ ಸಹ ಕರೆದು ಬರ್ತೇನೆ ಈಗ ಕೆಲಸಕ್ಕೆ.
ಅದೇ ರಾಂಪ ನಿನ್ನೆ.
ಅಲ್ಲಿ ಸ್ವಲ್ಪ ಕೆಲಸ ಮಾಡ್ಬೇಕಲ್ಲ, ಪಾಯಿಂಟ್ ತೋರಿಸ್ಲಿಕ್ಕೆ ಚಾರ್ಜ್ ಮಾಡ್ಬೇಕಲ್ಲ.
ಅವನೀಗ ಸಿಗ್ತಾನ ರಾಂಪ?
ಹಾ?
ರಾಂಪ ಸಿಗ್ತಾನ?
ನೋಡ್ತೇನೆ, ಪೇಟೆಯಲ್ಲಿ ಇರ್ಬೋದು ಈಗ.
ನೋಡು, ಅವನು ನೈಂಟಿ ಹಾಕಿದ್ದು ಜಾಸ್ತಿ ಆಗಿದೆ ಅಂತ, ಅದೇ ಬರ್ಲಿಲ್ಲ.
ಈಗ ನೋಡ್ತೇನೆ, ಈಗ ಟೈಟ್ ಆಗಿ ಇರ್ಬೋದು.
ಹೋಗು.
ಹೋಗಿ ಬರ್ತೇನೆ. ಆಯ್ತಾ?
ಅಮ್ಮನಿಗೆ ಹೇಳಿದ್ಯಾ?
ಅಮ್ಮನಿಗೆ ಫೋನ್ ಮಾಡಿ ಹೇಳ್ತೇನೆ.
ಒಮ್ಮೆ ಹೇಳಿ ಹೋಗು. ಹಲೋ.
ಯಾರು, ಉದಯನದ್ದು ಕಾಲ?
ಹೌದು, ಅಮ್ಮನ ಹತ್ರ ಕೊಡ್ಬೇಕಂತೆ. ಕೊಡು.
ಹಲೋ, ನೀನು ಹೇಳುವಾಗ ಒಂದು ಮಾತು ಹೇಳಲಿಲ್ಲ ಮಾರ್ರೆ, ನೀನು ಸೀದಾ ಹೋಗಿದ್ದಿ. ಹೌದಾ? ನಾಳೆ ಸಾಕಿತ್ತು, ಇವತ್ತು ಯಾಕೆ ಸುಮ್ಮನೆ ಈ ಮಧ್ಯಾಹ್ನ. ಹ್ಞೂ, ಒಳ್ಳೆ ಜನರನ್ನು ತಂದು ಬಾ. ಒಬ್ಬೊಬ್ಬರು ಖಾಲಿ ತೋರಿಸಿ ಹೋಗ್ತಾರೆ, ಮತ್ತೆ ತೆಗೆದು ತುಂಬ ಸುಲಭದ ಕೆಲಸವ ತೆಗೆದ ಮೇಲೆ ನೀರಿಲ್ಲದಿದ್ದರೆ. ಆಯ್ತಾಯ್ತು.
ಏನಂತೆ?
ಅದೇ ಅವನು ಬೋರಿಗೆ ಜನ ತರ್ಲಿಕ್ಕೆ ಹೇಳಿದಲ್ಲ, ಪಾಯಿಂಟ್ ನೋಡಲಿಕ್ಕೆ.
ಹಾಂ. ಹಾಂ.
ಅದಕ್ಕೆ ಫೋನ್ ಮಾಡುದು ಅವನು. ಹೋಗುವಾಗ ನಿನ್ನಲ್ಲಿ ಹೇಳಿ ಹೋಗಿದ್ದಾನ?
ಹೌದು.
ಹಾಂ.
ಅದಕ್ಕೆ ನಾನು ಹೇಳಿದ್ದೆ ಅಮ್ಮನಿಗೆ, ಅಮ್ಮನಿಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದವ.
ನಾ ಬಟ್ಟೆ ಒಗಿತಾ ಇದ್ದೆ ಅಲ್ಲ, ಹೇಳ್ತಿದ್ದ ಅವನು. ಎಂತ ಅಂತ ಎಷ್ಟೊತ್ತಿಗೆ ಬರ್ತಾನಂತೆ?
ಈಗ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾನೆ.
ಹೌದಾ?
ಪುನಃ ಅವನ ರಾಂಪಣ್ಣನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾನೆ.
ರಾಂಪ ಇನ್ನು ಮಧ್ಯಾಹ್ನ ಮೇಲೆ ಎಂತ ಮಾಡ್ಲಿಕ್ಕೆ? ಅವನು ಬರೋದು ಬೇಡ, ನಾಳೆ ಬರಲಿ ಅವನು.
ಇವ ಹೇಳಿದ ಅಲ್ಲಿ ಬೇಕು ಬೋರಿನ ಪಾಯಿಂಟ್ ಎಲ್ಲ ತೆಗೆಯುವಾಗ ಅಲ್ಲಿ ಬಲ್ಲೆ ಎಲ್ಲ ಉಂಟಲ್ಲ ಸ್ವಲ್ಪ ಕಟ್ ಮಾಡಿದ್ರೆ.
ತೋಟದಲ್ಲಿ ಕೆಳಗಡೆದೆಲ್ಲ ನಮಗೇನೆ ತೆಗಿಬೋದು, ಮೇಲೆ ಮಾತ್ರ ಭಾರಿ ಕಷ್ಟ ತೆಗಿಲಿಕ್ಕೆ. ತೋಟದಲ್ಲಿ ಅಡಿಕೆ ಮರದಲ್ಲಿ ಎಲ್ಲ ತುಂಬ ಉಂಟಲ್ಲ. ಈ ಸಲ ರೇಟ್ ಉಂಟಾ?
ಗೊತ್ತಿಲ್ಲ ಎಂತ ಅಂತ.
ಹೌದಾ? ಹೋದ ವರ್ಷ 480 ಎಲ್ಲ ಇತ್ತು ಸ್ಟಾರ್ಟಿಂಗ್.
500 ಇತ್ತು.
500 ಇತ್ತಾ? ಹಾಂ.
ಹೋದ ವರ್ಷ 510ಕ್ಕೆ ಸಹ ಕೊಟ್ಟಿದ್ದೇವೆ ನಾವು.
ಈ ಸಲ ಕೃಷಿ ಏನು ಪ್ರಯೋಜನ ಇಲ್ಲಲ್ಲ, ತೆಂಗಿನಕಾಯಿಗೆ ರೋಗ.
ಮಳೆ ಬಂದು ಎಲ್ಲ. ನಾನು ಒರೆಸಿ ಒರೆಸಿ ಬರ್ತೇನೆ.
ಸ್ವಲ್ಪ ಕೂತ್ಕೋ ಬಾ.
ಸಾಕಾಯ್ತಮ್ಮ.
ಹೌದು, ಇವತ್ತು ಏನು ಬಿಸಿಲ ಬಾ, ಚಳಿ ಉಂಟಲ್ಲ ಸ್ವಲ್ಪ.
ಇವತ್ತು ತುಂಬ ಚಳಿ ಇತ್ತು ಬೆಳಿಗ್ಗೆ.
ಇವತ್ತು ನಿನ್ನ ಗಂಡ ಬರ್ತಾರ?
ಮನೆಯಲ್ಲಿದ್ದಾರೆ.
ಅಮ್ಮ, ಇವತ್ತು ಇಬ್ಬರು ಕೂಡ ಇಲ್ಲ. ಬೋರಿ ಅವನು ಸ್ವಲ್ಪ ಇವತ್ತು ಪಾಯಿಂಟ್ ತೋರಿಸಿದವನು ಇಲ್ಲ.
ಹೌದಾ? ನಾಳೆ ಬರ್ತಾನೆ.
ನಾಳೆ ಬರ್ತಾನೆ ಅಂತ ಹೇಳಿದ.
ನಾನು ಹೇಳಿಲ್ವಾ?
ಹೌದು.
ರಾಂಪ ಟೈಟ್ ಆಗಿ ಬಿದ್ದಿದ್ದಾನೆ.
ಒಂದು ಕೆಲಸ ಕೇಳುವಾಗ ಬೆಳಿಗ್ಗೆ ಹೋಗ್ಬೇಕು, ಮಧ್ಯಾಹ್ನ ಎಲ್ಲ ಹೋದ್ರೆ ಯಾರು ಸಿಗ್ತಾರೆ? ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಇರ್ತಾರೆ.
ರಾಂಪ ಟೈಟ್ ಆಗಿ ಬಿದ್ದಿದ್ದಾನೆ, ಅವನಿಗೆ ಸಹ ಕರ್ಕೊಂಡು ಬರ್ಲಿಲ್ಲ.
ನಾನು ಹೇಳಿದ ತಕ್ಷಣ ನೀನು ಬೇಗ ಹೊರಟಿದ್ದಿ ಕರ್ಕೊಂಡು ಬರ್ಲಿಕ್ಕೆ.
ಹೌದು, ಬೇಗ ಹೋಗಿದ್ರೆ ಸಿಗ್ತಾರೆ ಅಲ್ಲ ಅಲ್ಲಿ.
ಬೆಳಿಗ್ಗೆ ಹೋಗ್ಬೇಕು, ಇವಾಗಲ್ಲ. ನೀನು ಕೂತ್ಕೋ. ನಾನು ಸ್ವಲ್ಪ ಮಲಗ್ತೇನೆ, ನನಗೆ ಸ್ವಲ್ಪ ಸೊಂಟ ನೋವು.
ಅಮ್ಮ ಹೇಳಿದ್ಲು ಬೇಡ ಆಯ್ತು ಇವತ್ತು, ನಾಳೆ ಕರ್ಕೊಂಡು ಬರ್ಬೋದು. ಹಾಗೇನೇ ಆಯಿತು.
ಊಟ ಆಯ್ತಾ ನಿಮ್ಮದು?
ಈಗ ಊಟ ಮಾಡಿದೆ.
ಹೌದಾ?
ನೀನು ಊಟ ಮಾಡು ಹೋಗು.
ನಾ ಊಟ ಮಾಡ್ತೇನೆ.
ಒಂದು ಸ್ವಲ್ಪ ಮಲಗುವ.
ನೀವು ಮಲಗಿ, ನಾನು ಸ್ವಲ್ಪ ಅಲ್ಲಿ ಗದ್ದೆ ಹತ್ರ ಎಲ್ಲ ಹೋಗಿ ಬರ್ತೇನೆ.
ತೋಟಕ್ಕೆ ಹೋಗ್ತೀಯಾ?
ಹೌದು, ಕೆಲಸ ಉಂಟಲ್ಲ, ಅಡಿಕೆ ಎಲ್ಲ.
ಅಲ್ಲಿ ಸ್ವಲ್ಪ ಅಡಿಕೆ ಮತ್ತೆ ಅದು ಎಂತ ಎಡೆ ಮುಂಚೆ ತೆಗೆಯುವನ ನಾವೇ. ಎಂತ ಮಾಡೋದು?
ನಾನು ತೆಗಿತೇನೆ, ಮೇಲೆ ಹತ್ತುತ್ತೇನೆ ಈಗ ಹೆಂಚಿಟ್ಕೊಂಡು.
ಅವನದು ಧೈರ್ಯ ಇಲ್ಲ, ನಾಳೆ ಸಹ ಧೈರ್ಯ ಇಲ್ಲ.
ಅವ ನಾಳೆ ಸಹ ಬರೋದಿಲ್ಲ, ಅವ ಟೈಟ್ ಆಗಿ ಬಿದ್ದಿದ್ದಾನೆ.
ಮತ್ತೆ ಎಲ್ಲ ಎಲ್ಲ ಹಣ್ಣಾಗಿದೆ, ಆ ಹಕ್ಕಿಗಳೆಲ್ಲ ತಿಂದು ಕೆಳಗೆ ಹಾಕ್ತಾರೆ.
ಹೌದು,
ಏನು ಮಾಡೋದು?
ನೀವು ಮಲಗಿರಿ, ನಾನು ತೋಟಕ್ಕೆ ಹೋಗ್ತೇನೆ ಊಟ ಮಾಡಿ.
ಹೋಗ್ತೀಯಾ?
ಹೌದು.
ಆಯ್ತು ಹಾಗಿದ್ರೆ.